ಭಾಳ ಜೀವಂತಿನ ಕೆಪ್ಪ ನೀ ಸಾಕು ಮಾಡಿಟ್ಟಿನಿ.
ಚಸ್ಮಾ ಹಾಕೋನ ಕಾಣಸಲ್ಲ ನಾ ನಿನಗ.
ಏ ಗೌಡ್ರಿ ಇಲ್ರಿ, ಊರಾಗ ಹೋಗ್ಯಾರ್ರಿ ಅವ್ರು. ಅವ್ರು ಬರೋನ್ ಹೇಳ್ತಾ ಏನಾರ ಕೆಲ್ಸ ಇದ್ರ ಅಲ್ಲೇ ಊರಾಗ ಹೋಗಿ ಮುಗಿಸ್ಕೋರಿ. ನಮ್ಗ
ಏ ಬೋಸಡಿಕೆ ನಾನೇ ಗೌಡಿದಾರೋ, ಮಾಲಕ ನಾನೇ ಇದ್ದ.
ಜರ ತಿಳ್ಕೊಬೇಕು ಮನುಷ್ಯ. ಗೌಡ್ರು ಒದರಾಡ್ತಾರಂದ್ರ ಅವ್ರ ದಗದ ನಾವು ಪಕ್ಕಾ ಮಾಡ್ಬೇಕಾಗ್ತದ, ಹಂಗಿರಲ್ಲ. ಚಸ್ಮಾ ತೆಗಿ, ಅಂಗಿ ಕಳಿ, ಏ ಹೆಚ್ಚಿಂದ ಹೇಳಕ್ ಬಂದಿದ್ದೀನಿ ಒಬ್ಬಾಕಿ. ಸುಮ್ ಕೊಡ್ರ ಕೊಡಿ. ಗೌಡ್ರು ಬಂದು ಕೂತಾರ ಇಲ್ಲಿ. ಇಟ್ಟು ತನ ಮನ್ಯಾಗ ಕೇಳಿದ್ರು ಏನೋ ಕೈ ಆಡಿಸ್ಬೇಡ ಅಂದಿ, ಈಗ ಬಂದು ಇದ್ರ ನಿಂತಿದಿ. ಸರಿ ಸರಿ, ನೀರು ಬಿಡ್ಬೇಕಯ್ಯ, ಸರಿ ಹಂಗೆ ಮಾಡ್ಬಾರ್ದು, ಹುಚ್ಚ ಕಾಣಿಸ್ತಿ. ಪಾಲಕ್ ತಿಂದಿದ್ದೇವ
ಯಪ್ಪ ಪಾಪ ನನ್ ಗಂಡನ.
ಹಿಂಗ ಹೇಳಿರ್ಬೇಕಿಲ್ಲ.
ಹಾ.
ಯವ್ವ, ನಾ ವಡಪಾವ್ ತಿಂದ್ ಬಂದ.
ಏ ಮಾಯಿ ಮುತ್ತಾಗ ಏನಾರ ತೊಗೊಂಬಂದ್ರ ವಡಪಾವ್ ತಿಂದು ಬರ್ತಿ.
ಎಲ್ಲಿ ರೊಕ್ಕಾರ ಕೊಟ್ಟಿಯನ ತೋಡೆ ಕೊಟ್ಟಿ, ಅಪ್ಪಗೆ ಹೇಳಿದ್ರ ಕೊಡ್ಲಿಲ್ಲ ಮತ್ತ.
ಹೋಗ ಅಲ್ಲಿ ಆಯಿ ಮಾತಾಡ್ಸ ಹೋಗಪ್ಪ, ಹೋಗಿ ಮಾತಾಡಿ ಹೋಗ ಆಯಿ ಮಾತಾಡ್ಸ.
ಅಳಿದೇವ್ರು ಬಂದ್ರ ಕಾಣಿಸ್ತದ, ಚಪ್ಪಲ್ ಸೌಂಡ್ ಕೇಳಿಸ್ತದ. ಅಳಿದೇವ್ರ ಅಳಿದೇವ್ರ ಒಬ್ರೇ ಬಂದಿರಿ? ಮಗಳು ಮೊಮ್ಮಗ ಬಂದಿಲ್ರಿ?
ಏ ಆಯಿ, ನಾ ಇದೀನಿ ನಿನ್ನ ಮೊಮ್ಮಗ.
ಎಲ್ಲಿ ಎಲ್ಲಿದ್ಯಪ್ಪ?
ಇಲ್ಲೇ ಇದೀನಿ ಆಯಿ. ಏನ್ ಆಯಿ, ಬರೇ ಹಳೆನ್ ಮ್ಯಾಗ ಕಾಳಜಿ ಇದ್ದಂಗ ಕಾಣ್ತಿ.
ಎಲ್ಲಪ್ಪ, ಆರಾಮಿದ್ದೀರಿ?
ಹಾ, ಆರಾಮ್ ನೋಡ ನೀ.
ನಾ ಆರಾಮಿದ್ದೀಯಪ್ಪ.
ಚಸ್ಮಾ ಎಲ್ಲ ಒಯ್ ನಿಂದು.
ನಿಮ್ ಮುತ್ತೇನಂತ ಕಿಟ್ಕೊಂಡಾನೇಪ್ಪ.
ಹಾ,
ಅಲ್ಲ ಮೊಮ್ಮಗನೇ, ನಿಮ್ಮ ಅವ್ವ ನಿಮ್ಮ ಅಪ್ಪ ಎಲ್ಲಾರಪ್ಪ?
ಇಲ್ಲೇ ಮುಂದ್ ಬಂದಾರ ಅಯ್ಯ. ನಾ ಹಿಂದ್ಗಡೆ ವಡಪಾವ್ ತಿಂದ್ ಬಂದ, ಜರ ಲೇಟ್ ಆಯ್ತು ನನಗೆ.
ವಡಪಾವ್ ತಿಂದ್ ಬಂದಿ?
ಹ್ಞೂ,
ಸಾಲಿಗೆ ಹೋತಿಲ್ಲಪ್ಪ?
ಹೋಗ್ತೀನಿ, ಈ ಸಾಲಿಗೆ ಹೋಗ್ತೀನಿ. ಇವ್ರ ಜೋಡಿ ಮತ್ತೆ ಈ ಕಡೆ ಬಂದೇವು ನಿಮ್ಮ ಊರಿಗೆ. ಜಗಳ ಮಾಡತ್ತವು.
ಯಾಕ ತಮ್ಮ ಜಗಳ ಯಾಕೆ ಮಾಡ್ಲತ್ತಾರ?
ಎಂತ ಮಗಳು, ಎಂತ ಹಳೆ ನಿಂದು.
ನಿಮ್ಮ ಅವ್ವ ನಿಮ್ಮ ಅಪ್ಪ ಕರಿಯಲ್ಲೇಪ್ಪ? ಮತ್ ನಿಮ್ ಮುತ್ತೇನಂತ ಯಾಕ ಚಸ್ಮಾ ಹೋಗಿ ತೊಗೊಂಬರ್ರಿಯಪ್ಪ.
ಕರಿತೀನಿ ತಗೋರಿ, ಕರಿತೀನಿ ತಗೋರಿ. ಅವ್ವ, ಅಪ್ಪ ನಿಂಗೆ ಆಯ್ ಆಯ್ ಕರೆಯತ್ತಾರ ನೋಡಿ, ಹೋರಿ.
ಬರ್ರಿ ಹೇಳ್ತಾನ ಹೋಗಿ ಮಾತಾಡ್ಸೇ ಇಲ್ರಿ.
ಅಪ್ಪ ಜರ ಸಂಭಾಳ್ಸು, ಭಾಳ ಬಿ ಪಿ ಹೆಚ್ಚಾಗ್ಯದ ನೋಡಿ.
ಹ್ಮ್.
ಮುತ್ಯ, ಮುತ್ಯ.
ಯಪ್ಪ ಬಂದೆಪ್ಪ.
ಹಾ ಮುತ್ಯ.
ಇದು ಆಯಿಗಟ್ಟು ಭೇಟಿ ಅದಪ್ಪ.
ಹ್ಞೂ, ಬೇಟಾಗಿಲ್ಲ ಮುತ್ಯ.
ಇದು ಆಯಿ ಚಸ್ಮಾದ ಒಯ್ದು ಕೊಡಪ್ಪ.
ಏ ಮುತ್ಯ, ಆಯ್ ಚಸ್ಮಾ ನೀ ಇಬ್ರು ಒಂದ ಮೇಂಟೈನ್ ಮಾಡ್ತೀರೇನು?
ಇಲ್ಲ ಇಲ್ಲ, ನಂದಿಲ್ಲ ಅದ, ಆಯ್ದು ಬೇರೆ ಅದ.
ಹಾ ಹಾ ಹಾ, ಬ್ಯಾರೆ ಬೇರೆ ಅವೇನು?
ಹ್ಞೂ, ಇವು ಮೊನ್ನೆ ಒಂದ್ ಎರಡು ಹೊಡಿದ್ವಿ ಮರ, ಅದ್ರ ಕಾಲ ಜಗಳ ಹತ್ತದ.
ಹಾ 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 ಹಾ, ಬಾ ಮತ್ತೆ, ಬಾ ಬಾ, ಜಲ್ದಿ ಬಾ ಮತ್ತೆ.
ಹೋಗು, ಆಯಿ ಕೊಡು ಹೋಗು. ಹ್ಞೂ ನಡ್ರಿ, ಮನೆ ಕಡೆ ಹೋಗೋಣ್ರಿ. ಆಯ್ತು, ಇನ್ನೊಂದ್ ಎರಡು ಗಿಡ ಬಿಟ್ಟು ಬರ್ತಾ. ಹ್ಞೂ ಬರ್ತಾ ನಡಿ. ಹಾ ಬಂದ್ ಬಂದ್ ನಡಿ.
ಇಲ್ಲಿ ನಿಂತಾವ ನೋಡ್ರಿ ನಮ್ಮವ್ವ.
ಹ್ಮ್ ಬಂದಿಯಪ್ಪ ಚಸ್ಮಾ ತಾ, ಚಸ್ಮಾ ತಾರಿಯಪ್ಪ.
ಏನ ನಿಮ್ ಮನ್ಯಾಗ ಏನ್ ಕಿಮ್ಮತ್ತೆ ಇಲ್ಲಲ್ಲ, ಸಣ್ಣ ಚುಕ್ಕುಳ ತಿಳ್ಕೊಂಡ್ರೆ ನನಗ?
ಯಾವ ಹಂಗ್ಯಾಕ್ ಮಾಡ್ತಿ ನೀನ್ ಹಳೆಯನವ?
ಕಾಣಿಸಿಲ್ಲ. ಆರಾಮಿ ನೀವು ಹಳೇದವ್ರು. ಹಾಂ ಆರಾಮಿದ್ದೀರಿ ತಂಗಿ? ಯಾವಾಗ ಬಂದಿರಿ ಯವ್ವ?
ಇನ್ನಾಗ ಬಂದಿದ್ಯಾವ?
ಇನ್ನ ಈಗ ನಿನ್ನ ಮಗ ಬಂದ್.
ಆರಾಮಿದಲ್ಲ?
ಹ್ಞೂ ಯವ್ವ, ನಿನ್ನ ಮಗ ಬಂದಿದ್ದೀನ ಈಗ. ಚಸ್ಮಾ ತೊಗೊಂಬ ಅಂತೇಳಿ ಕಳ್ಸಿದ್ ನಿಮ್ಮ ಅಪ್ಪನ ಕಡೆ, ಅವನೇ ಬಂದೆ ಅನ್ಕೊಂಡು.
ಹಾ ಹಾ, ಚಸ್ಮಾ ಹಾಕೋಬೇಕಲ್ಲ?
ಯವ್ವ ಬಿದ್ದು ಹೊಡಿತಂತೇಳಿ ನಿಮ್ಮ ಅಪ್ಪ ಯವ್ವ ಬೈತಾನ, ತೆಗೆದು ಅವನ ಕೈಗೆ ಕೊಟ್ಟಿದ್ದ.
ಇಲ್ಲ ಚಸ್ಮಾ.
ಅಳಿದವ್ರ ನಡ್ರಿ ಮನಿಗೆ ನಡ್ರಿ.
ಏನ ನಿಮ್ಮ ಅಪ್ಪ ನೋಡಿದ್ರ ಹಾಗತ್ತಾರ, ನಿಮ್ಮ ಅವ್ವ ನೋಡಿದ್ರ ಹಿಂಗತ್ತಾರ, ಏನ್ ಕಿಮ್ಮತ್ತೆ ಇಲ್ಲ ಏನ್ ನನಗ? ಹೋತಿನ ಹೇಳ ಈ ಕಡೆದ ಹೇಳಿ, ಮನಿಗೇನ್ ಬರಲ್ಲ.
ಅಪ್ಪ ಹಂಗೆ ಸಡ್ಲಿತೀನಿ.
ಏಯ್ ಹುಸುಳಿ ಮಗನ, ಯಾಕ ಸಡ್ದಡ್ದ ಕೇಳ್ತಿ?
ಹೌದು, ಮತ್ತ ಹೋದಲ್ ಬಂದಲ್ಲೆಲ್ಲ ಅವನ್ ಜೋಡಿ ಜಗಳ ತಕೋತಾನೆ ಇರ್ತಿ, ಮತ್ತೆ ಬೈಲಾರ್ದ ಏನ್ ಮಾಡ್ತಾರ?
ಏನು ಈ ಮನ್ಯಾಗ ಕಿಮ್ಮತ್ತೆ ಇಲ್ಲ ನನಗ. ನಿಮ್ಮ ಮುತ್ತ ನೋಡಿದ್ರ ಒಂಥರ ಆಗ್ತಾರ, ನಿಮ್ಮ ಆಯಿ ನೋಡಿದ್ರ ಒಂಥರ ಆಗ್ತಾರ, ಈಕೆ ಅಂತರೂ ಮೊದ್ಲೇ ಕಿಮ್ಮತ್ ಮಾಡಲ್ಲ.
ಅಯ್ಯ ಕಿಮ್ಮತ್ತಿಲ್ಲ ಯಾಕತ್ತೀರಿ? ನಿಮ್ಗೆ ಗೊತ್ತಿಲ್ರಿ ಇಬ್ರು ಕಣ್ ಕಾಣಲ್ಲ ಅನ್ನೋದು.
ನಿಮ್ಮ ಅವ್ವ ಅಪ್ಪಗ ನನ್ ಕಣ್ಣಿನ ನವ ಹೇಳಕ ನಿನಗೊಂದ್ ನೆವ ಆಗ್ಯದ ಭಾರಿ.
ನಿನಗ ನಮ್ಗೆ ಹೆಂಗ್ ನೆವ ಆಗ್ತದಲ್ಲ, ಮತ್ತೂ ಮಾಡ್ಕೋತೀನಿ ಮತ್ತೂ ಮಾಡ್ಕೋತೀನಿ ಅಂತೇಳಿ ಹಂಗೆ ಅವರು ಬಿ.
ಈಗ ಬಿಡ್ತೀನೇನು ನಿನಗ್ ಬಿಟ್ಟು ಹೋಗಿ ಮಾಡ್ಕೊಳವನೇ ಇದ್ದೀನಿ ನಾ.
ಏ ಅಪ್ಪ ನೋಡು, ನೀನೇ ಮಾಡ್ಕೊಳಕ್ ಹೇಳ್ತಿ, ನಾನು ನೋಡು ಮೊದಲ.
ಏ ಮಾರಾಯ, ಎಲ್ಲ ವಯಸ್ಸಿಗೆ ಬಂದ ಮಗನ ಲಗ್ನ ಮಾಡು, ಆಮೇಲೆ ನೀನ್ ಮಾಡ್ಕೋಕತ್ತಿ. ಇಡ್ ದೊಡ್ಡ ಮಗ ಆಗ್ಯಾನ ಅಂದ್ರೆ ಮತ್ತೆ ಲಗ್ನ ಮಾಡ್ಕೋತೀನಿ ಅಂತೀಯಲ್ಲ, ಅವ್ನಿಗೆಲ್ಲ ಕನ್ಯೆ ತೆಗೆದು ಲಗ್ನ ಮಾಡೋ ಕಲಿ.
ನೀವೇನ್ರಿ ಸುಡ್ಗಾರ್ ಸೇರಿ ಮೊದಲು ನನ್ನ ಮದ್ವೆ ಮಾಡ್ರಿ.
ನಾ ಮಾಡತ್ರ ಮಾಡು ಅವನಿಗೆ, ಪೈಲ ಅವನಿಗೆ ಮಾಡು ಮಾಡು, ಆಮೇಲೆ ನೀ ಮಾಡ್ಕೋ.
ಅವನವನ ನಿನಗ ಮದಿ ಬೇಕೈತಿ ಮಗನ ಈಗ.
ಮತ್ತ ಬೇಕಲ್ಲ ಮತ್ತೆ ನಿನಗೆ ನಿನಗೆ ಯಾಡ್ಯಾಡ್ ಮಾಡ್ಕೋತೀನಿ, ನನಗೆ ಒಂದ್ರ ಬೇಡ, ವಯಸ್ಸಿಗೆ ಬಂದಿನ.
ಹಾ ಮತ್ತ
ಅಲ್ಲ ಹೆಂಗ ಈಗ ಗೊತ್ತಾಯ್ತು ನೋಡ ನನಗ ವಯಸ್ಸಿಗೆ ಬಂದ ಅನ್ನೋದು. ಇದ್ರಿಗೆ ನಿಂತು ಮಾತಾಡಿದಿಲ್ಲ
ಮತ್ತೆ ಮಾಡಿ ಮತ್ತೆ ಮದ್ವೆ ಮಾಡಿ ನನಗೆ.
ಈಗ ಸಹ ನಿಂದು ಲಗ್ನದು ನಿಂಗ್ ವಿಚಾರ ಇತ್ತು, ಅದಕ್ಕೆ ಮಗನ ವಯಸ್ಸು ಬಂದಿದ್ದು ಗೊತ್ತಾಗಿಲ್ಲ. ಈಗ ಫೋನ್ ಆಯ್ತಲ್ಲ,
ಗೊತ್ತಾಯ್ತು ಗೊತ್ತಾಯ್ತು ಹೇಳು ನಿಮ್ಮ ಅವ್ವ ಮಗನ ಗತ್ತ.
ನಡ್ರಿ
ಹೋರ್ ಹೋರ್ ಶಾಣೆ ಇದ್ದೀರಿ, ನಾ ಆಯಿ ಸ್ವಲ್ಪ ಚಸ್ಮಾ ಕೊಟ್ಟು ಬರ್ತಾ, ಆಯ್ ಭಾಳ ತಕ.
ಆಯ್ತು ಕರ್ಕೊಂಬರಪ್ಪ, ಹಂಗೆ ಬರೋಣ.
ಹ್ಞೂ ನಡ್ರಿ ನಡ್ರಿ. ಐ ಚಸ್ಮಾ ತೋಯ್.
ತಂದಿಯಪ್ಪ.
ಹ್ಞೂ ಅಯ್ಯ ಹಿಂಗಲ್ಲ ಅಯ್ಯ, ಉಲ್ಟಾ ಹಾಕೋತಾವ ನೋಡ್ ಆಯ್ ಚಸ್ಮಾ ಹಿಂಗ ಹಿಂಗ. ಹಾಂ ಹಾಕೋಯ್.
ಯಾಕೆಪ್ಪ ಇಟ್ಟು ಲೇಟ್ ಮಾಡ್ದಲ್ಲ ತಮ್ಮ?
ನಾಯಿಗೋ ಅದೇ ಬರಕ ನಾಯಿ ನಾಯಿ ಕಚ್ಚಾಲತ್ತು.
ಯಪ್ಪ ನೀನು ಕೊಡ್ದೇನೋ?
ಇಲ್ಲ ಅಯ್ಯ, ನಮ್ಮ ಮನೆ ನಾಯಿನೇ.
ಹ್ಞೂ ನಮ್ಮ ಮನೆ ನಾಯಿ ಯಾವ್ದು ಬಾಬಾ ಒಂದೇ ಅದಲ್ಲ.
ಅವ್ವ ನಿನ್ನ ಹಳೆಯ ನಿನ್ನ ಮಗಳು.
ನಾಯಿ ಅನ್ಬಾರ್ದಪ್ಪ, ಹಡ್ತಾ ಆಯ್ತು ಈಗ ನಾಯಿ ಅನ್ಬಾರ್ದು.
ಅಲ್ಲ ಅಯ್ಯ, ಏನು ಬರೇ ಜಗಳ ಜಗಳ.
ಎದ್ರ ಕಾಲಾಗ ಜಗಳ ತಮ್ಮ?
ಅವನೇ ನಮ್ಮ ಅಪ್ಪನೇ ಇನ್ನೊಂದು ಮದ್ವೆ ಮಾಡ್ಕೋತ ಅಂತ ನನಗೆ ಮಾಡೋದ್ ಬಿಟ್ಟು.
ಮದಪ್ಪ ವಯಸ್ಸಿಗೆ ಬಂದ್ ಮಗನ ಮುಂದೆ ಮದ್ವಿ ಮಾಡ್ಕೊತಾನಾತ. ನಡಿ ನಾ ಮಾಡ್ತೀನಿ ಅವನಿಗೆ.
ಹ್ಮ್ ಬಾಯ್.
ಏ ತಮ್ಮ, ನಿಮ್ಮ ಮುತ್ತೆ ಅಲ್ಲಿ ನಿಂತದ ನೋಡ. ಏ ಖಬರ್ಗಡಿ ಬಾ, ಹಳೆಯ ಮಗಳು ಮಾಮಾಗ ಬಂದಾರ. ಹೆಂಗ ನಿಂತದ ನೋಡ ಅಲ್ಲಿ ಗಿಡಕ್ಕೆ ತೆಕ್ಕಿ ಬಡ್ಕೊಂಡು ನಿಮ್ಮ ಮುತ್ತೆ ತಮ್ಮ.
ತೆಕ್ಕೆ ಹೊಡ್ಕೊಂಡು ನಿಂತಿದ ಏನ್ರಿ ಹೇಳಕ್ಕಿ?
ಬಾರ ನಿನ್ನ ಖಬರ್ಗಡಿ.
ಆ ಬಂದ್ ನಡಿ, ಇದೊಂದು ಗಿಡ ನೀರು ಉಣಿಸಿ ಬರ್ತಾ.
ಏ ಮುತ್ಯ ಬರೇ ಏಕಟ್ಟು ಒಂದೊಂದು ಹತ್ತಿಲ್ಲ ಬಾ ಜಲ್ದಿ.
ಹಾಂ ಬಂದ್ ಬಂದ್ ನಡ್ರಿ.
ನಡಿಯಪ್ಪ ಬರ್ಲ, ಏನ್ ಹೇಳದ ಅವನಿಗೆ.
ನಡಿಯ ನೀನ ನಡಿ, ಏನಾರ ಮಾಡಿ ನಡಿ ನಾಷ್ಟಕ್ಕದು.
ಹಾ ಬಾ ಬಾ.
ಇಲ್ಲ ನೋಡ್ಲಿ, ನಿಮ್ಮ ಅವ್ವ ಅಪ್ಪನ ಮುಂದೆ ಮಾತಾಡ್ದಂಗ ಗೌಡರ ಮುಂದೆ ಮಾತಾಡ್ದಿ ನಿನ್ನ ಹಡಕಿನ ಮ್ಯಾಗ ಕುತ್ತೆ ಹೊಡಿತೀನಿ ನಿನಗ.
ಇರ್ಲಾಕ ಬಾ ಇರ್ಲ ಬಾ ಎಲ್ಲ ಹೇಳ್ತ ಗೌಡಗ್ನ.
ಬಡ್ಕೊಂಡು ನಿನಗ ಅವನಿಗೆ ಕುಡಿದು ಬೇಡ ಅಂತೇಳಿ ನನ್ನ ಮಾತು ಎಲ್ಲಿ ಕೇಳ್ತಿ?
ಅಕ್ಕನ ಮಗ ಅಕ್ಕನ ಮಗ ಅಂತೇಳಿ ನೀ ಕೊಟ್ಟಿಗೆ ಮತ್ತೆ ನನ್ನ ಮುಂದೆ ನಡೆಸ್ತಾನ ನೋಡು ನಾಟಕ.
ನಾ ಮೊದಲೇ ಬ್ಯಾಡ ಅಂದಿದ, ತೊಟ್ಲ ಗಿರಾಟಿಗೆ ಮದ್ವೆ ಮಾಡಿ ಬಿಡನ್ರಿ, ಬ್ಯಾಡ್ರಿ ದೊಡ್ಡ ಆಗನ ಕೆಡ್ತಾವ ಹುಡುಗರಂದಿ. ಈಗ ಮಾ ಅನುಭವ್ಸು ಸಾಕು ಮಾಡಿಟ್ಟಿರಿ ಮರಾಯ ನಮಗ. ನೋಡಿ ಹೆಂಗೆ ಹೋತಾವ ಜಗಳ ಆಡ್ಕೋತ.
ಅವ ಇಟ್ಟು ಸಾಕಾಗ್ಯದ ನನಗವಿ.
ನಡ್ ನಡ್ರಿ ಕುಂಡ್ರಿ.
ಏಯ್ ಹೇಳ ನಿಮ್ಮ ಅಪ್ಪಗ, ಮತ್ತೆ ಹೊಡೆದೇ ಬಿಡ್ತಾನ ನೋಡು.
ಯಪ್ಪ ಓ ಹಳೆದರು ಸಿಟಿಗೆ ಬಂದ್ರೇನ್ರಿ? ಹಳೆದರು ಓ ಹಳೆದರು ಹಳೆದರು
ಕೊಂಬ ಗಿಡಕ್ಕೆ ಜೊತೆ ಬೀಳ್ತಾನ ನೋಡು. ಅವನಿಗೆ ಮುಗಿಸಲಕ್ಕೆ ಹೋಗಿ ಹೇಳಿದವ್ರಿಗೆ. ಓ ತರಿ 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 ಹೇಳಿದವ್ರ ಮೊದಲೇ ಕಾಣಿಸಲ್ ಕಣ್ಣ ನೀವರ ಕಸ್ಕೊಂಡ್ ಕುಂದಿರ್ತೀರಿ.
ಗಪ್ಪ ಸಿಟಿಗೆ ಬಂದಾರ. ಇಲ್ಲ ಅವು ಜರ ನುಗ್ಸಟ್ಗೆ ಹೋದ ಬಿದ್ದೇ ಬಿಟ್ರು ಅವ್ರು ಕಾಲಿಗೆ. ನಮಸ್ಕಾರ ಕೊಡ್ರಿ, ಬಂದಾರ ನೋಡ್ರಿ. ಹಾಂ
ಮಲ್ಲಪ್ಪ ಏನಾಗ್ಯದ? ಏನು ಅಲ್ಲಿ ಹಿಡಿದು ಜಗಳ ಆಡ್ಕೋತೆ ಹೊಂಟಿರಿ? ತೀರಾ ಏನು ನಿಂದ ಹಳೆಯಾಗಳು ಮಾವುಗಳು ತೀರಾ ತಿಳಿಲಾರ್ದಂಗ್ಯದಪ್ಪ. ಏನಾರ ಆಗ್ಯದ? ಏನು ಹೇಳೋದು, ಏನೇನಾಗ್ಯದ ಇವ್ರ ಗದ್ಲರ ಏನಾಗ್ಯದ?
ಹಳೆ ತಂಗಿ ಕುಂದ್ರಿ.
ಎದ್ರ ಕಾಲ ಗದ್ಲ ಮಾಡ್ಲತ್ತಾರ ನನಗೆ ಗೊತ್ತಾಗಲ್ಲ ಇದು.
ಇಲ್ರಿ ಗೌಡ್ರ, ಮತ್ತೊಂದು ಲಗ್ನ ಮಾಡ್ಕೋತಾನತ್ರಿ ಅವ.
ಹಾಂ
ನೀವು ಹೇಳ್ರಿ ಹಳೆದವ್ರಿಗೆ, ಮತ್ತೊಂದು ಮಾಡ್ಕೊತಲ್ಲ ಬಂಗಾರ ಅಂತ ಹುಡುಗಿ ಅದ, ಹಿಂಗ ಹುಡುಗಿ ಮೋಸ ಮಾಡ್ಲಾಕತ್ತಾನ್ರಿ.
ಹಾಂ ಇವ ಮತ್ತೊಂದು ಮಾಡ್ಕೋತ ಅಂತ ಈಗ ತಾನು ನೋಡ್ಲಕ್ಕ. ಯಾಕಪ್ಪ ಆತಮ್ಮ, ಯಾಕ ಹೇಳ್ತೀನಿ ನಿನಗೆ ಪಸಂದಿಲ್ಲ, ಯಾಕೆ ಮತ್ತೊಂದು ಯಾಕೆ ಮಾಡ್ಕೊಳತ್ತಿದಿ? ಇವನಿಗೆ ಪಸಂದಿಲ್ಲ ತ ಹುಡುಗಿ, ಇಂಥ ಹುಡುಗಿ ಅದ. ಇದು ಒಂದು ಮಾತು ಗುಣನೇ ಆಗ್ಯದ. ನೋಡೋಣ, ಹುಡುಗಿ ಚಲೋನೇ ಐತೆ, ನಮ್ಮ ಗುಟ್ಟಿಗೆ ಹಾಕೊಳ್ಳೋಣ. ಹಾಳು ಮೈ ಬಿಡಲಕ್ಕ ಅವ ಸೊಳ್ಳೆ ಮಗ. ಏ ಮಲ್ಲಪ್ಪ, ಬಿಡ್ತದ್ರ ಯಾಕೆ ಬಿಡ್ಲಾಕ ಬಿಡು, ನಾ ಇದ್ದೀನಲ್ಲ. ಏ ಮಲ್ಲಪ್ಪ, ಅಟ್ಯಾಗ ಗಾಬ್ರಿ ನಮ್ಮಲ್ಲಿ ಹೊಲ್ದಾಗ ಕೆಲಸ ಹಚ್ಚಲಕ್ಕ ಹೇಳಿದ್ನ
ಕೆಲ್ಸಿಗ್ರಿ ಗೌಡ್ರ, ನಾ ಬೇರೆ ತಿಳ್ಕೊಂಡಿದ್ದಲ್ರಿ.
ಮಗನ. ನೀ ಏನು ಬಿ ತಿಳ್ಕೊಂಡೆ ಮಗನ, ನೀ ಗಂಡ ಹೆಂಡತಿ ಜಗಳ ಆಡ್ಲಕತ್ತೀರಿ.
ಹಂಗೆಲ್ಲ ತಿಳ್ಕೊಬಾರ್ದು ತಿಳ್ಕೊಬಾರ್ದು ಗೌಡ್ರ ಅಂತ ಬಲ್ಲದ.
ಹಂಗ ಸಂಶಯ ತಿಳ್ಕೊಬಾರ್ದು. ಚಲೋ ಹುಡುಗಿ ಅದ, ನೀ ಇದ್ರದ್ದು ಬಿಟ್ಟು ಆಸೆ ಬಿಟ್ಟು ಹೋಗ್ಬಿಡು ಸುಮ್ಮಿನ.
ಹಾಂ ಹಾಂ
ಅವ ಗೌಡ್ರೇನು ಬ್ಯಾರೆನ ಹೊಡ್ಯಾರಲ್ಲ ಆತ.
ಯಾಕೆ ಏನೈತಿ ಈಗ?
ಏನಾರ ಬುದ್ಧಿ ಮಾತು ಹೇಳಿ ಹಚ್ಕೊಡ್ತಾರತ್ ನಾನ ಇಲ್ಲೇ ಇಟ್ಕೊಳಕ್ ಅಂತಾನ ಗೌಡ ನಿನ್ನ ಮಗಳಿಗೆ.
ಹ್ಞೂ ಮತ್ತೆ ಹ್ಯಾಂಗ ಒತ್ತಿ ಕಡೆ ಸೆಡ್ದಂಗೆ ಸುಮ್ಮನೆ ಸೆಡ್ದೆ ಆಗ್ಲಕತ್ತಿದ್ದೆ. ಮತ್ತೆ ಇಟ್ಕೊಳ್ಳೋರಿ ಅವರು ಗೌಡ್ರು ನಮಗೆ ಇಟ್ಕೊಂಡ್ರ ಅಂದ್ರೆ ಆಕಿಗೂ ಇಟ್ಕೊಳ್ಳೋರಿ.
ನೋಡ್ರಿ, ನೀವು ಹೋತಂದಿರ್ಲ, ನೀವು ಹೋರಿ. ಗೌಡ್ ಹಂಗಾದ್ರ ನಂಗೆ ಇಟ್ಕೋತಂದನ, ನಾ ಅವ್ರ ಬೆಲೆ ಕೇಳ್ತೀನಿ ರೀ, ಎಲ್ಲ ಕೆಲಸ ಮಾಡ್ತೀನಿ ರೀ ನಾ ಇಲ್ಲೆಲ್ಲ. ಗಾರ್ಡನ್ ಮನಾರ ಕೆಲಸ ಅದ, ಮತ್ತೊಂದು ಲಗ್ನ ಮಾಡ್ಕೋತೀನಿ, ಮತ್ತೊಂದು ಲಗ್ನ ಮಾಡ್ಕೊ ಹೋರಿ ನೀವು.
ಇಟ್ಟದಿ ಸಟಿತಿ ಬಂಗಾರ ಅಂತ ಮಗಳು ಕೊಟ್ಟಿದ್ದ ಜರ ನಿನಗೆ ಏನ್ ಖಬರ ತಮ್ಮ?
ಇರ್ರಿ ಇರ್ಲಿ ಬಿಡು, ಇರ್ಲಿ. ಈಗ ಮನಿತನ ಬಂದಾರ ಅವ್ರಿಗೆ ಮರ್ಯಾದೆ ಕೊಡೋನು. ಇರಲಕ್ ಬಿಡ್ರಿ ಅಳದಾರ. ಆ ಗೌಡ್ರದೇನು ಇಟ್ಕೋತಂದಾರ ಇರಲಕ್ರಿ. ನೀವು ಇಲ್ಲಿ ತನ ಬಂದಿರಿ ಪಾಪ, ನಿಮ್ಮ ಅತ್ತಿ ಅಡಿಗೆ ಮಾಡ್ತಾಳ, ಊಟ ಮಾಡ್ಕೊಂಡು ಹೋಗ್ರಿ ಗೌಡ್ರು.
ಹಾಂ ನಡ್ರಿ, ಹಾಂ ಬರ್ರಿ.
ನಡ್ರಿ ನಡ್ರಿ, ನೀವು ಗೌಡ್ರ ಸಂಗತ್ ಮಾತಾಡಿ ಬರ್ತೇವ್ರಿ.
ಮಾತಾಡ್ತೀನಿ ಹೇಳಿದ್ರ ಹೋರಿ ಹೋರಿ ಗೌಡ್ರ ಜೋಡಿ ಮಾತಾಡ್ಬರ್ರಿ. ಏ ನಡ್ರಿ ಅಡಿಗೆ ಮಾತಾಡ.
ಗೌಡ್ರ ಗೌಡ್ರ ಏನಾರ ಮಾಡಿ ಕೂಡಿಸ್ಬಿಡ್ರಿ, ಅಕ್ಕಿ ಬಿಟ್ಟು ಗತಿ ಇಲ್ರಿ.
ಎಲ್ಲ ಸುಳ್ಳು ಮತ್ತೆ ಹೊಳೆ ಬಂದ ಏನಾರು ಮಾಡಿ ನಾ ಪಟಾಶ್ ಕಿಸಿ ಇಟ್ಕೋಬೇಕಂದಿದ್ದ. ಹಾಂ ಇರಲಿ ಇರಲಿ ಇರಲಿ, ನಾ ಬೇಗ ಹರಿಸ್ತೀನಿ ತೋ.
ಏನಾರ ಮಾಡಿ ಬಗೆಹರಿಸ್ರಿ ಗೌಡ್ರ. ಇದೇ ಕೊಟ್ಟಿದ್ದೆ ದೊಡ್ಡ ಮಾತಾಗಿದ್ರಿ, ಮತ್ತೆ ಯಾರು ಕೊಡ್ತಾರೆ ಹೆಣ್ಣ? ಸುಮ್ ಬಿಲ್ಡಪ್ ಕೊಡ್ಲತ್ತೀರಿ.
ಒಳಗಿಂದ ಆಟ ಹಿಂಗದ ನಿಂದು.
ಹ್ಞೂ ರೀ ಗೌಡ್ರ.
ಹಾಂ ಇರಲಿ ಹೇಳ, ಎಲ್ಲ ಬೇಗ ಹರಿಸ್ತೀನು. ನೀ ಆರಾಮ ಊಟ ಮಾಡಿ ಕಿಸಿಂದ್ರ ಕುಂದ್ರ, ನಾ ಬಂದು ಬೇಗ ಹರಿಸ್ತೆ.
ಆಯ್ತು ಆಯ್ತು
ಹಾಂ ಹೋಗಿ, ನೀ ಏನು ಗಾಬರಿ ಆಗ್ಬೇಡ.
ಆಯ್ತು ಆಯ್ತು.
ಮಾ ಒಳಗೆ ನೀನು ಹಂಗ್ಯಾಕೆ ಆಟ ಹೊಡ್ತೇವೆ, ಮತ್ತೊಂದು ಮಾಡ್ಕೋತ ಮತ್ತೊಂದು ಮಾಡ್ಕೋತ ಅಂತ ಹೇಳಿ
ಸುಮ್ ಬಿಲ್ಡಪ್ ಕುಡ್ದಾತ್ರಿ ಅತ್ತಿ ಮಾವನ ಮುಂದೆ.
ಹಿಂಗೆ ಅಂಜಿಕೆ ಹಾಕಲತ್ತೀವಿ.
ಹ್ಞೂ ಹ್ಞೂ ರೀ, ಸುಮ್ಮ ಅಂಜಿಕೆ ಹಾಕದ್ರಿ ಗೌಡ್ರೆ.
ಏ ನೀನು ಶಾಣೆ, ಆಯ್ತಾಯ್ತು, ನೀನು ಶಾಣೆ ಇದ್ಯಪ್ಪ, ನಮಗೆ ಗೊತ್ತಾಗಿಲ್ತೋ. ಆಯ್ತಾಯ್ತು ನಡಿ, ನೀವು ಊಟ ಮಾಡು. ನಾವು ನಿಮ್ಮ ಹೊಳೆ ಸುಳಿ ಮಗ, ನಾವೊಂದು ಬೇರೆ ಕೆಚ್ ಹಾಕಿದ ಹೊಳ್ಳಿ ಅವನು ಬಂದು ಕಾಲು ಹಿಡ್ಲಿಕತ್ತನ. ನನಗೊಂದು ನನಗೆ ಹೈರಾಣ ಬರ್ತಾವ ಮರ, ಇದು ಏನಾರ ಮಾಡಿ ಕವರ್ ಮಾಡ್ಕೋಬೇಕಂದಿದ್ದ. ಇರ್ತೋ ನೋಡೋಣ, ಮತ್ತೆ ಮುಂದೆ ನೋಡೋಣ, ಟೈಮ್ ಇನ್ನೂ ಆದಲ್ಲ.
ಊಟ ಐತ್ರಿ ಹೇಳಿದಾರ?
ಹಾಂ ಆಯ್ತು ರೀ.
ಹಾಂ, ಹೊಟ್ಟೆ ತುಂಬ ಊಟ ಮಾಡಿದ್ರಿ?
ಹ್ಞೂ ರೀ.
ಹಾಂ, ಊಟ ಮಾಡ್ರಿ, ಚಂದಾಗಿ ಇರ್ರಿ ಇನ್ನ.
ಹಾಂ ಆಯ್ತು
ಏನ್ರಿ ಸುಮ್ಮ ಜಗಳ ಆಡ್ಕೋತ ಕುಂಡ್ರಬ್ಯಾಡ್ರಿ.
ಆಯ್ತು ಆಯ್ತು.
ಏ ಬರ್ರಿ ಹೊರಗ. ಒಟ್ಟ ಆರಾಮ್ ಇರ್ರಿ, ಜಗಳ ಆಡ್ಕೋತ ಕುಂಡ್ರಬ್ಯಾಡ್ರಿ.
ಹಾಂ ಆಯ್ತು ಆಯ್ತು.
ಏ ಓತೇವ ಏನು ಇರ್ತೀವ ತಂದೇನೆ ಏನು ಓತಿ ಅಳಾಡ್ತಿದ್ಯಾಕ?
ಇಲ್ಲ ಹೋಗ್ತೀನಪ್ಪ. ಹಾಂ, ಯಾಕಿಲ್ಲ, ಸ್ವಲ್ಪ ಖಾರ ಜಾಸ್ತಿ ಆಗಿತ್ತಲ್ಲ ಒಣಗಿ ಅದಕ್ಕೆ.
ಹ್ಞೂ, ಆಳ್ಕೋತ ಕುಂಡ್ರಬೇಡವ, ಆರಾಮಿರು ಆರಾಮಿರ್ರಿ ಅಳದರು.
ಹಾಂ ಹಾಂ.
ಹಾಂ ಆಯ್ತು ಆಯ್ತು ಆಯ್ತು.
ಏನ್ರಿ ಹೇಳಿನ್ ತೋ ಅವ್ರಿಗೆಲ್ಲ ಹೇಳಿನಿ ಗೌಡ್ರನು ಹೇಳಿ.
ಈಗ ಜಗಳ ಚಂದ ನೋಡ್ಕೊ ನನ್ ಮಗಳಿಗೆ ಜರ.
ಹಾಂ ಹಾಂ
ಹಾಂ ಆಯ್ತು ಆಯ್ತು ರೀ.
ಹ್ಮ್ ಬರ್ರಿ, ಹೇಳ್ಬೇಡ್ರಿ, ಅಳ್ಕೊತ ಹೋಗ್ಬೇಡ
ಹಾಂ, ಅಳ್ ಅಳ್ಕೋತ ಕುಂಡ್ರಬೇಡ. ಹಾಂ ಹೋಗು, ಅವನಿಗೆ ಕಳ್ಸ್ರಿ ಊಟಕ್ಕೆ. ಹಾಂ ಹೋತ್ರಿ ಅವ.
ತಂಗಿ, ಸಾವಕಾಶ ಅವ್ರಿ.
ಹಾಂ, ಸಮಾಧಾನ ಹೋರಿ ಅವ, ಸಮಾಧಾನ ಹೋರಿ.
ಅಳೆದವ್ರ ಜಗಳ ತೆಗಿಬೇಡ್ರಿ.
ಹಾಂ
ಹಾಂ.
ಮತ್ತ ನಿಗರಿನಿ ಹಾ ಅಂದ್ರಿ ಅವ.
ಹ್ಞೂ, ಸುಳಿಮ ಹ್ಯಾಂಗೆ ಸಡ್ಗಾಡ್ತಾನ
ಯಾಕೋ ಡೌಟೇರಿ ನನಗ ಅವನ ಮ್ಯಾಗ. ಸುಮ್ಮ ಕೋಟೆ ಕೂತರಿ ಏನ್ ಹೇಳೋದ್ ನಿಮಗ ಕಡೆ.
ಸೊಕ್ಕೆ ಭಾಳ. ಏನು ಮಾಡೋದ, ಚಂದ ಇದ್ದಾರ ಅಂತೇಳಿ ಕೊಟ್ಟ ಒಳಗಿಂದ ಒಳಗೆ ಇರಲಿ ಬೀಗ್ತಾನ ಅಂತೇಳಿ ನಮ್ಮ ಅಕ್ಕ ಒಂದು ಭಾಳ ಕಿರಿಕಿರಿ ಮಾಡ್ಲಾಕತ್ತಳು. ನೋಡಮ್ಮ ಹ್ಯಾಂಗೆ ಸೆಟ್ಟಿತಾನ ಸುಳಿ ಮಗ.
ನಿಗುರಿ ನಿಗುರಿನೇ ಹಾ ಅಂದ. ತಾ ಕಿಟ್ಟಾನ ತಾ ಹ್ಯಾಂಗ ಇರ್ಬೇಕು ಅನ್ನೋದು ಗೊತ್ತಿಲ್ಲ ಅವನಿಗೆ.
ಹ್ಞೂ ನೋಡಿ ಹ್ಯಾಂಗೆ ಹೋತಾನ ಹೊಟ್ಟೆ.
ಕತ್ತಿ ಗುಂಟ್ ಹೋದಾಗ ನೋಡು.
ಹ್ಞೂ
ಇಲ್ ಬಿಡ್ರಿ, ಮಗಳಿಗೆ ಸಂಭಾಳ್ಸ್ಕೊಂಡು ಹೋಗ್ಬೇಕು ಹೇಳಿದ್ರೆ ಮತ್ತೆ ಏನ್ ಮಾಡೋದು? ಹನ್ನೊಂದಾಗಿ ಇನ್ನೊಂದು ಬಂದವ್ರಿ, ಮತ್ತೆ ಏನ್ ಮಾಡೋದು?
ಇರಲಕ್ಕ ಇವ ಉಂಡಿಲ್ಲ, ಮಾಳು ಉಂಡಿಲ್ಲ, ಅವನಿಗೆ ನೀರು ಬಿಡ್ಲಕ್ಕ ಕಳಿಸಿದಿ
ಉಂಡಿ ಉಂಡಿಲ್ಲ ಅವ. ಒಂದ್ ಜರ ಗಿಡಗಳಿಗೆ ಹಚ್ಚಪ್ಪ, ನಿಮ್ಮ ಮುತ್ತೆ ಅರ್ಧಕ್ಕೆ ಬಿಟ್ಟ ಅಂತ ಹೇಳಿ ಕಳ್ಸಿದ ಅವನಿಗೆ.
ಹಿಂಗ ಬರ್ತು, ಅವನಿಗೆ ಊಟ ಮಾಡ್ಸೋಣ ಬರೋಣ. ಹಾಂ ಹೋಗಿ ಹೋಗು, ಅದೇನು ಚಿಂತೆ ಮಾಡ್ಕೋತ್ಕೊಂಡ್ರೆ ಬೇಡ. ಕಸ ಮುಸುರಿ ಅದೇನೋ ಮಾಡ್ಕೋತ್ಕೊಂಡ್ರು, ನಾ ಅವನಿಗೆ ಕಳಿಸ್ತು ಊಟಕ್ಕೆ.
ಕಳ್ಸ್ರಿ, ಊಟ ಕಳ್ಸ್ರಿ ಮಾಮ.
ಹಾಂ.
ನೋಡ್ರಿ, ಸೀದಾ ಹೇಳ್ತಾ ಹೀಗೆ ವಿಚಾರ ಮಾಡ್ರಿ. ಹಂಗಂದ್ರ ಆ ಗೌಡ ಹೆಂಗಾದ್ರ ನಂಗೆ ಇಟ್ಕೋತಂದಾನ ಅಂದ್ರ ಕೆಲ್ಸಿಗೆ ಕೆಲ್ಸ ಹೆಂಗಾದ್ರ ನಂಗೆ ಇಟ್ಕೋತಂದಾನ. ಮತ್ತು ನೀವು ಹೋಗಿ ಮತ್ತೆ ನಾ ಅಕ್ಕಿ ಮಾಡ್ಕೋತ ಇಕ್ಕಿ ಮಾಡ್ಕೋತ ಹಾಂಗೆ ಮಾಡ್ತಾ ಹಿಂಗೆ ಮಾಡ್ತಿ ಅಂದ್ರೆ ಏಸ್ ಕಾಲಕ್ಕಲ್ಲ ಅಲ್ಲೇ ಎದೆ ಮೇಲೆ ಕೂತು ಕುತ್ತಿಗೆ ಸಿಗ್ತೀನಿ ರೀ ನಾ. ನನ್ನ ತಲೆ ಭಾಳ ಅವಘಡ ನೋಡ್ರಿ, ಹೇಳ್ತೀನಿ ಹೀಗೆ. ಹಾಂ
ಎದೆ ಮ್ಯಾಗ ಕೂತು ಕುತ್ತಿಗೆ ಹೆಚ್ಚಕ್ಕೆ ಬೇಡ, ಮತ್ತೆ ಏನಾರ ಹೆಚ್ಚಕ್ಕೂ ಮಕ್ಕಳಾತವ.
ನಿನ್ನ ಕೋಡಿ ಒಂದು ಜರ ಮಾನ ಮರ್ಯಾದದ ಮಕ್ಕಳು ಆತಾವತ್ತ. ಇನ್ನ ಏನು ಬೇಕು ಮನಾರ್ ಇಪ್ಪತ್ತು ವರ್ಷದ ಮಗ ಅನ ಇನ್ನ ಮಕ್ಳು ಆಗ್ಬೇಕಂತ ಹೇಳ್ತಿ. ಮಕ್ಳು ಆಗ್ಬೇಕಂದ್ರ ಇನ್ನೊಂದು ಹೋಗಿ ಲಗ್ನ ಮಾಡ್ಕೋಬೇಕಾಗ್ತದ. ಈ ಮಕ್ಳು ಆತಾವ ಹುಚ್ಚಗಡ್ಗಪ್ಲೆ ಮಾತಾಡ್ತೀನಿ ನಡಿ. ನೋಡ್ರಿ ಅಲ್ಲಿ ನೀರ್ ಬೀಳದ ನೋಡು. ಮಾಳು ಬಾ, ಬರ್ತೇನಿಲ್ಲ ಹೋಗ ನಡಿ.
ಇಲ್ಲೇವ ನಾ ಬರಂಗಿಲ್ಲ, ಇಲ್ಲೇ ಆಯಿ ಮೊದ್ಲು ಇಲ್ಲೇ ಇರ್ತಾನ.
ನೋಡು ಮಗ, ಇಲ್ಲೇ ಇರ್ತೀನಂತ ನಿಮ್ಮ ಅಪ್ಪನ ಕೈನೇನು ಆಗಲ್ದೀಗ, ಅದಕ್ ಮಾಡ್ಬೇಕತ್ತ ಮಗ ನಿಮ್ಮ ಅವ್ಗ.
ಏನ್ರಿ ಬರೀ ಆಡ್ತಾರ ಮಾತಾಡ್ಕೊತ ನಿಂದಿರ್ತೀರಲ್ಲ, ನಡ್ರಿ ಹೋಗಾನು.
ಅದೇ ನಿಮ್ಮ ಅವ್ವ ದೇವಸ್ಥಾನ, ನೀ ಏನ್ ತಿಳ್ಕೊಂಡಿದಿ?
ನಾ ತಿಳ್ಕೊಳಕ್ ಏನದ, ಇನ್ನು ಬಾಯಾಗ ಮಾತು ಎಂತ ಬರ್ತೈತ ಗೊತ್ತಿಲ್ಲ ನನಗ. ನಡಿ ನಡಿ, ಶಾಣ ಇದ್ದಿ, ಮಗನ ಕರ್ಕೊಂಡ್ ನಡಿ ಹೋಗನ್.
ನಡಿ ಏ ನಡಿ ನಡಿ ಹೋಗ ನಡಿ ಹುಸುಳಿ ಮಗನ.
ಯಪ್ಪ ಆಗಲ್ಲ ನೋಡ್ ನನ್ನ ಕೈಲೆ, ನೀವು ದಿನ ಇದು ಜಗಳ ತಕೊಂಡ್ ಕುಂಡ್ರವ್ರು, ನೀವು ಹೋಗಿ ನೀವು ಅವು ಕರ್ಕೊಂಡು ಹೋಗಿ. ದಿನ ಯಾರು ಕೇಳ್ಬೇಕು ನಿಮ್ ಜಗಳ ಮಾಡಂದ್ರ ನಾನು ಲಗ್ನ ಮಾಡ್ಲಕ್ ತಯಾರಿಲ್ಲ. ನಾ ಇಲ್ಲೇ ಯಾವ್ದಾರ ಗಾರ್ಡನ್ದಾಗ ಒಂದು ಹುಡುಗಿ ಸೆಟ್ ಮಾಡ್ಕೊಂಡು ನಾನೇ ಎಲ್ಲೇ ಏನ್ರಿ ಸಂಸಾರ ಮಾಡ್ತೀನಿ, ಹೋರ್ನಿ.
ನೋಡ್ರಿ ಮಗ ಎಷ್ಟು ದೊಡ್ಡ ಮಗನಿಗೆ ಎಲ್ಲಿಗೆ ಬರ್ದಾನ ಮಗ ಮುಂದೆ.
ಮತ್ ಹೌದು, ಮತ್ತ ನೀ ಏನ್ ನಿಂತು ಮಾಡಲ್ಲ ಇದು ಇಪ್ಪತ್ತೆರಡು ವರ್ಷದ ಮಗನ ಬರೀ ನಾ ಮಾಡ್ಕೋತ ನಾ ಮಾಡ್ಕೋತ ಹತ್ರ ನಿಂದೆ ಮುಂದೆ ಹೇಳ್ತಿ. ಏನ್ ಹರೇ ಬಂದರ್ಗಪ್ಲೆ ಈಗ ಸಣ್ಣ ಖುಷಿನಂಗ್ ಮಾತಾಡ್ತಿ. ಮತ್ತ ಅನವನೇ ಅವ ನೀನೇ ಚಂದ ತೆಗ್ದು ಹೆಣ್ಣು ನೋಡಿ ಲಗ್ನ ಮಾಡಿದಂದ್ರ ಅವಾಕಿ ಮಾತು ಮಾತಾಡ್ತಾನೆ. ನಡಿ ನಡಿ, ಅಲ್ಲಿ ಅವನ ಕೈಯೆಲ್ಲ ಹೆಲ್ಪ್ ಮಾಡ್ತಾನಂತ, ನಡಿ ಹೋಗನು.
ಎಲ್ಲ ಹುಡುಗಿ ನೋಡ್ತೀನಿ, ಎಲ್ಲ ಬಡದ್ ಬಾಯಿಗೆ ಹಾಕೋತಾನ, ಏನ್ ಭಾಳ ಉದ್ದ ಚಂದ ಚಲುವಾನ ಮಗ. ಹೌದು.
ಅಯ್ಯ ನೋಡ್ದಿ ಹ್ಯಾಂಗ್ ಸಿಟ್ಟಿಗೆ ಬಂದನ. ಯಾವಾಗ ಬಿ ಮಕ್ಳ ಮುಂದೆ ಹ್ಯಾಂಗ ಇರ್ಬೇಕು ಹಂಗೆ ಇರ್ಬೇಕು. ಬರೀ ಅವ್ರಿಗೆ ನಂದು ಅಟ್ಟ ಆಸ್ತಿ ಅದ ಇಟ್ಟ ಆಸ್ತಿ ಅದ ತೊಗೊಂಡು ಹುಡುಗಿಯರ ಮುಂದೆ ಬಿಲ್ಡಪ್ ಕೊಡ್ತೀವಿ, ಅವ್ರ ರೊಕ್ಕ ಭಾಷೆ ಆಗ್ತಾವ. ಏನು ಮಾಡಲ್ಲ, ಹೆಂಡತಿಗೆ ಏನು ಮಾಡಲ್ಲ, ಹೊರಗಿನವ್ರಿಗೆ ಏನು ಮಾಡ್ತಿ, ಏನ್ ಆತದ ನಿನ್ನ ಕೈಲಿ? ಏನೂ ಆಗಲ್ಲ ಅಂತ ಗಣಸಿದಿ. ಆ ಪಾಪ ಆ ಪಾರನ್ ಸುದೇ ಕೊಟ್ಟು ಅಳಗಲ್ಲ ಹಚ್ಚಿಟ್ಟಿದಿ. ಸುಮ್ಮ ಯಾವ್ದಾರ ಒಂದು ಲಗ್ನ ಮಾಡ್ಕೊಡಲಾಗಿದಿ. ನಡಿ, ಎಲ್ಲ ನಮ್ಮ ಅವ್ವ ನಿಂತು ಮಾಡ್ತಾರ ಒಂದ್ ಲಗ್ನ. ಹೋಗ ಮಾಡಿ, ನಿನಗೆ ಅಲ್ಲೇ ಇಟ್ಕೋದು ಚಲೋ ಅದ, ನಡಿ.
ಏಯ್ ನಟ್ಟಾಗ ಮಾತಾಡ್ದಾರ ಏನೋ ಆಲಾರ್ದೆ ಒಂದ್ ಮಗ ಹಡ್ದಿನೇನು
ಹಾ ಹಾ ಹಡ್ದಿದಿ, ಒಂದ್ ಬಿಟ್ಟು ಇನ್ನೊಂದ್ ಎಲ್ಲ ಹಡ್ದಿದಿ. ಆ ಒಂದ್ರ ಮೇಲೆ ಕೂತಿದಿ, ಒಂದ್ ಆಪರೇಷನ್ ಮಾಡ್ಕೊಲಿಲ್ಲ ಏನೋ ಮಾಡ್ಕೊಲಿಲ್ಲ. ಇನ್ನೊಂದ್ ಯಾವಾದ್ರ ಹಡಿಬೇಕಂದ್ರ ಬರೀ ನೀನು ಮೋಸಡಿ ನೋಡ್ಕೋತ ಕುಂದರದೇ ಆಯ್ತು. ನಡಿ.
ಅಂದ್ರ ಬರಂಗಿಲ್ಲ ತಮ್ಮ, ಇಲ್ಲೇ ಆಯಿ ಮಾಡ್ಕೋತಿರೋ ನೀ.
ಏನ್ರಿ?
ಕೆಲಸ ಕೆಲಸ ನಿಮ್ಮ ನಿಮ್ಮ ಅವನ ಕೈಯಾಗ.
ಹಾ ಹಾ ಏನಿಲ್ಲಪ್ಪ, ಇಲ್ಲಿ ಅವನ ಕೈಯಾಗ ಕೆಲಸ ಮಾಡ್ಕೋತಿರು ಹೋಗ್ತೇನು. ಮತ್ತ ಏನು ಅಡ್ಡ ತಿಡ್ಡ ಅವಾಗ ಏನು ಮಾತಾಡ್ಕ ಹೋಗ್ಬೇಡ. ಎರಡು ಕೂಡ ಗೊತ್ತಾಗಲ್ಲ, ಜರ ಸಂಜೆ ಕಡೆ ಅಡ್ಜಸ್ಟ್ ಮಾಡ್ಕೊ. ನಡ್ರಿ ಹೋಗಮ್ ನಡ್ರಿ.
ಹೋಗ್ ಹೋಗಿ ಶಾಣೆ ಇದ್ದಿ. ನಮ್ಮ ಅಪ್ಪ ಅಂದಂಗ ಇಲ್ಲೇ ಆಯ್ದು ಮಾಡ್ಕೋತಿದ್ರಾಯ್ತು, ವ್ಯವಸ್ಥೆ ಮಾಡ್ಕೋತಿದ್ರಾಯ್ತು. ಇಲ್ಲೇ ಇಲ್ಲೇ ಗಾರ್ಡನ್ದಾಗ ಒಂದು ಹುಡುಗಿ ನೋಡಿ ಮದ್ವೆ ಮಾಡ್ಕೊಂಡೆ ಹೋಗ್ಬೇಕು. ನಮ್ಮ ಆಯಿ ಊಟಕ್ಕೆ ಬಂದ ಸ್ವಲ್ಪ ಹೋಗ್ಬೇಕು ಊಟಕ್ಕೆ. ಆಯಿ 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 ಯಾಕೆ ಹೋಮರಿ ಟೆನ್ಷನ್ದಾಗ ಕೂತಾಳಲ್ಲ? ಆಯಿ ಆಯಿ ಯಾಕೆ ಟೆನ್ಷನ್ ಕೂತಾಳಲ್ಲ? ಆಯಿ ಏನಾಗದ I tension ಹಿಂಗ ಕೂತಿದ್ನಿ?
ಹೋಯಪ್ಪ. ಏನಿಲ್ಲಪ್ಪ, ಊಟಕ್ ಬಂದಿ?
ಹ್ಮ್ ಊಟಕ್ಕೆ ಬಂದೆ.
ಏನ್ ಮಾಡ್ಲಪ್ಪ, ನಿಮ್ಮವ್ವ ನಿಮ್ಮಪ್ಪ ಜಗಳ ಆಡ್ಕೊತ ಹೋದ್ರು, ಹ್ಯಾಂಗ್ ಹೋದ್ರು ಒಂದು ಗೊತ್ತಾಗಲ್ಲ ಆಗ್ಯದ. ಅದೇ ಚಿಂತೆ ಆದಂಗ ಆಗ್ಯದ, ಕೂತಿದ್ದಪ್ಪ.
ಟೆನ್ಷನ್ ಆಗ್ಯದ ಈ ನನಗ್ ಬೇರೆ ಟೆನ್ಷನ್ ಆಗಿತ್ತು, ಮತ್ತೆ ಏನ್ ಮಾಡಿಗಿಡಿ ಹೋಗ್ಯಂತೇಳಿ ಜಗಳ ಐ.
ಯಾನು ಯಪ್ಪ ನಿಮ್ಮ ಅತ್ತೆ ಜಗಳ ಮಾಡ್ತಾನೆ ಅಪ್ಪ. ಅದೇ ನಿಮ್ಮ ಅವಂದು ನಿಮ್ಮ ಅಪ್ಪಂದು ಟೆನ್ಷನ್ ಆಗ್ಯದ.
ಹ್ಮ್
ಫೋನ್ಗಿನ ಹಚ್ಚಿ ಕೇಳ ಜರ, ಹೋಗ್ಯಾರೇನಿಲ್ಲ ಊರಿಗೆ.
ಇನ್ನ ಈಗ ಹೋಗ್ಯಾರ ಈ ಇನ್ನ ಬಸ್ ಸ್ಟ್ಯಾಂಡ್ದಾಗ ಹೋಗಿ ಮುಟ್ಟಿರ್ಬೇಕು. ಊರಿಗೆ ಹೋದ್ಬಳಕ್ ಹತ್ತನ್ ತೋಯ್
ನಡಿ, ಊಟ ಮಾಡತ್ ನಡಿಯೋ.
ನೋಡಿ.